ಆಗ್ಲೇಬೇಕು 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 ಎನ್ಕೌಂಟರ್ ಆಗ್ಲೇಬೇಕು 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 ಆಗ್ಲೇಬೇಕು.
ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗುವನ್ನ ಕರ್ಕೊಂಡು ಹೋಗ್ಬಿಟ್ಟು ನಂತರ ಆ ಮಗು ಆ, ಸಾವಾಗಿದೆ. ಅಲ್ಲಿ ಎಲ್ಲಿಂದ ಮಗು ಎತ್ಕೊಂಡು ಹೋಗ್ಲಾಗತ್ತೆ ಆ ಮನೆಯ ಎದುರು ಭಾಗ ಒಂದು ಚಿಕ್ಕ ಆ, ಶೀಟಿನ ಮನೆಯಲ್ಲಿ ಅದರ ಒಂದು ಬಾತ್ರೂಮಲ್ಲಿ ಮಗುವಿನ ಮೃತ ಆ, ದೇಹ ಸಿಕ್ಕಿದೆ ಇಮಿಡಿಯೇಟ್ ಆಗಿ ದೇಹ ಅಂದರೆ ಆ ಮಗು ಸಿಕ್ಕಿದೆ ಅದನ್ನು ಇಮಿಡಿಯೇಟ್ ಶಿಫ್ಟ್ ಆಗಿ ಮಾಡಿದಂಥ ಸಂದರ್ಭದಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಆ, ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್ ಆರೋಪಿ ಹಿನ್ನೆಲೆ ಏನಂತ ಏನಾದ್ರು
ಏನು ಗೊತ್ತಾಗಿಲ್ಲ ಆರೋಪಿ ಹಿನ್ನೆಲೆ ಏನು ಅಂತ ಗೊತ್ತಾಗಿಲ್ಲ. ಈಗಾಗಲೇ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಆರೋಪಿಯನ್ನು ಪತ್ತೆ ಮಾಡಲಿಕ್ಕೆ ಮತ್ತು ಆ, ಆರೋಪಿಯ ಹಿನ್ನೆಲೆ ಏನು, ಯಾರು ಆರೋಪಿ ಅಂತ ಅಕ್ಕಪಕ್ಕ ಸಿ ಸಿ ಟಿ ವಿ ನೋಡುವಂಥದ್ದು ಮತ್ತು ಯಾರು ಅನ್ನೋಂಥದ್ದನ್ನು ಕೂಡ ಪತ್ತೆ ಮಾಡುವಂಥ ಕೆಲಸ ಮಾಡ್ತಾರೆ.
ಆರೋಪಿ ಸಿಕ್ಕಿರೋದು
ಲೋಕಲ್ ಪ್ರೊಟೆಸ್ಟ್ ಮಾಡಕತ್ತಾರ ಸಾವಿಗೆ ಆಗ್ರಹಿಸಿ.
ಈಗ ನಾನು ಇಲ್ಲಿ ಕೇಳಿ, ನಾನೊಂದು ಬಂದೋಬಸ್ತಲ್ಲಿದ್ದೆ ಅಲ್ಲಿಂದ ನೇರವಾಗಿ ಇಲ್ಲಿ ಕಿಮ್ಸ್ಗೆ ಹೋಗ್ಬಿಟ್ಟು ಆ ಮೃತ ಮಗು ಏನಿದೆ ಅದನ್ನ ನೋಡಿ ಇಲ್ಲಿ ಠಾಣೆಗೆ ಬಂದಿದ್ದೀನಿ. ಈಗ ಇನ್ನೂ ಫರ್ದರ್ ಡೀಟೇಲ್ಸ್ ಏನಿದೆ ನಮ್ಮ ಅಧಿಕಾರಿಗಳಿಂದ ತೊಗೊಂಡು ನಾನು ಮತ್ತೆ ಫರ್ದರ್
ಸರ್, ರೇಪ್ ಅಟೆಂಪ್ಟ್ ಏನಾದರೂ ಆಗಿದೆ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ವೈದ್ಯರು ಏನಾರು ಹೇಳಿದ್ರು ಸರ್?
ಈಗ ವೈದ್ಯರ ಜೊತೆ ಅಲ್ಲಿ ಈಗಷ್ಟೇ ಬಾಡಿ ಶಿಫ್ಟ್ ಆಗಿದೆ ಕಿಮ್ಸಿಗೆ. ಹಾಗಾಗಿ ನಾವು ರಿಕ್ವೆಸಿಷನ್ ಕೊಡಬೇಕಾಗತ್ತೆ. ಯಾರು ಮೃತ ಮಗು ಇದೆ ಅವ್ರ ಪೋಷಕರ ಕಡೆಯಿಂದ ಕಂಪ್ಲೇಂಟ್ ತೊಗೊತಾ ಇದ್ದೀವಿ. ನಾವು ಕಂಪ್ಲೇಂಟ್ ತೊಗೊಂಡ ತಕ್ಷಣ ಮಗುಗೆ ಎಲ್ಲವನ್ನೂ ವಿಚಾರ ಮಾಡಲಿಕ್ಕೆ ನಾವು ರಿಕ್ವೆಷನ್ ಕೊಡ್ತೀವಿ. ಕಾಸ್ ಆಫ್ ಡೆತ್ ಏನಾಗಿದೆ, ಆ, ಯಾಕಾಗಿದೆ ಆಮೇಲೆ ಮಗು ಮೇಲೆ ಏನಾದರೂ ಬೇರೆ ರೀತಿ ಆ, ದೌರ್ಜನ್ಯಗಳೇನಾದರೂ ಆಗಿದೆಯಾ ಅನ್ನೋಂಥದ್ದು ಪರಿಶೀಲನೆ ಮಾಡಲಿಕ್ಕೆ ನಾವು ಇನ್ಕ್ವೆಸ್ಟ್ ನಂತರ ರಿಕ್ವೆಷನ್ ಕೊಡುವಂಥ ಸಂದರ್ಭದಲ್ಲಿ ಕೊಡ್ತೀವಿ.
ಈಗ ಪೋಷಕರು ಅದೇ ಆ ಸೈಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ತುಂಬ ದಿವಸದಿಂದ?
ಪೋಷಕರು ಆ, ತಂದೆ ಏನಿದ್ದಾರೆ ಮಗುವಿನ ತಂದೆ ಪೇಂಟಿಂಗ್ ಕೆಲಸ ಬೇರೆ ಬೇರೆ ಕಡೆ ಮಾಡ್ತಾರೆ. ಆ, ಮಗುವಿನ ತಾಯಿ ಏನಿದ್ದಾರೆ ಮಧ್ಯಾಹ್ನದ ಮೇಲೆ ಬ್ಯೂಟಿ ಪಾರ್ಲರ್ಗಳಲ್ಲಿ ಕೆಲಸ ಮಾಡ್ತಾರಂತೆ ಅಸಿಸ್ಟೆಂಟ್ ಆಗಿ. ಬೆಳಗಿನ ಸಮಯದಲ್ಲಿ ಸಮಯ ಇದ್ದಾಗ ಕೆಲವು ಮನೆಗಳಲ್ಲಿ ಹೌಸ್ ಮೇಡ್ ರೀತಿಯಲ್ಲಿ ಮನೆ ಕೆಲಸ ಮಾಡೋಂಥ ಕೆಲಸ ಮಾಡಿದ್ದಾರೆ. ಈಗೇನು ಮಗುವಿನ ಮೃತ ದೇಹ ಸಿಕ್ಕಿದೆ, ಆ ಒಂದು ಸ್ಥಳದ ಸುತ್ತಮುತ್ತಲ ಕೆಲವು ಮನೆಗಳಲ್ಲಿ ಆಕೆ ಮನೆ ಕೆಲಸ ಮಾಡ್ತಿದ್ಲು ಅನ್ನುವಂಥ ಸದ್ಯದ ಮಾಹಿತಿ ನಮಗೆ ತಿಳಿದು ಬಂದಿದೆ.
ಸಂತ್ರಸ್ತರ ಮನೆ ಎಲ್ಲಿ ಸರ್ ಅದು?
ಸಂತ್ರಸ್ತರ ಮನೆ ಸಂತೋಷ್ ನಗರ ಅಂತ ಬರುತ್ತೆ.
ಅವ್ರು ಲೋಕಲ್ ಸರ್ ಅವರು ಸಂತ್ರಸ್ತ
ಅವ್ರು ಮೂಲತಃ ಕೊಪ್ಪಳ ಭಾಗದವರು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕವರು. ಆ, ಇಲ್ಲಿ ಭಾಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಮತ್ತು ಮೃತಳ ತಾಯಿ ಏನಿದ್ದಾರೆ ಅವರು ಇಲ್ಲೇ ಹುಬ್ಳಿಯವರೇ.
ಸರ್, ಈ ರೀತಿಯಾಗಿ ಬೇರೆ ಬಿಹಾರ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ, ಅವ್ರನ್ನ ಹೊರಗೆ ಹಾಕ್ಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ ಆಗಿದೆ.
ಅಲ್ಲ ಕಾರ್ಮಿಕರು ಈ ಕನ್ಸ್ಟ್ರಕ್ಷನ್
ಆಮೇಲೆ ಯಾರು ಕಾಂಟ್ರಾಕ್ಟರ್ಗಳು ಇರ್ತಾರಲ್ಲ ಸರ್.
ಅಲ್ಲಿ ಇಲ್ಲಿ.
ಸೈಟ್ಗಳಲ್ಲಿ ತುಂಬ ಸಂಖ್ಯೆ ಹೊರ ರಾಜ್ಯದ ಬಾಂಗ್ಲಾದ ಮತ್ತು ಬಿಹಾರಿ.
ಅಲ್ಲ ಈಗ ನೋಡಿ ಆರೋಪಿ ಯಾರು, ಆರೋಪಿ ಹಿನ್ನೆಲೆ ಏನು, ಆರೋಪಿ ಎಲ್ಲಿ ಅವ, ಏನು ಕೆಲಸ ಮಾಡ್ತಿದ್ದ, ಅದೆಲ್ಲ ನಮಗೆ ವಿವರವಾಗಿ ಗೊತ್ತಾದ ಮೇಲೆ ನಾವು ಫರ್ದರ್ ಡೀಟೇಲ್ಸನ್ನು ಅಸರ್ಟೈನ್ ಮಾಡ್ಬೋದು.
ಸರ್, ನಿಮ್ಮ ಇದರಿಂದ ಅವರು ಸ ಪ್ರತಿಭಟನಾ ಸಮಾಧಾನ ಆಗ್ಲಿಲ್ಲ ಅವ್ರಿಗೆ ಏನು ಹೇಳಿ
ಅಲ್ಲ ಪ್ರತಿಭಟನಾಕಾರರಿಗೆ ನಾನೇನು ಹೇಳ್ಬೋದು ಹೇಳಿ?
ಅಲ್ಲ, ಕನ್ವಿನ್ಸ್ ಯಾವ ರೀತಿ ಮಾಡ್ತಾರೆ ಅಂತ ಅವ್ರು ಅವ್ರಿಗೆ ಕನ್ವಿನ್ಸ್ ಯಾವ ರೀತಿ ವಿಶ್ವಾಸ ತಗೋತಾರೆ
ಹಾಂ ಇಲ್ಲ ಮಾತಾಡ್ತೀನಿ ಮತ್ತೆ ಮಾತಾಡ್ತೀನಿ. ಈಗ ನಾನು ಭಾಳ ಸ್ಪಷ್ಟವಾಗಿ ಅವ್ರಿಗೆ ಹೇಳಿರುವಂಥದ್ದು ಈ ರೀತಿ ಘಟನೆ ಆಗಿರುವಂಥದ್ದು ದುರ್ದೈವ. ಕಂಪ್ಲೇಂಟ್ ತೊಗೊಂಡಿದ್ದೀವಿ ಮತ್ತು ಏನು ಕಾನೂನು ಪ್ರಕ್ರಿಯೆ ಇದೆ ಅದನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದೇನೆ. ಅವ್ರಿಗೆ ಮತ್ತೆ ಕರೆದು ಮಾತಾಡ್ತೀನಿ.
ಸರ್ ಈ ಬೇರೆ ಜಿಲ್ಲೆಗಳಿಂದ ಕಾರ್ಮಿಕರನ್ನ ಕರೆಸ್ತಾರೆ ಸರ್ ಈ
ಕಂಪ್ಲೇಂಟ್ ಏನಾಗಿದೆ ಸರ್ ಕಂಪ್ಲೇಂಟ್ ಏನಂತ ಆಗಿರೋದು
ಹಾಂ
ಬೇರೆ ಬೇರೆ ರಾಜ್ಯಗಳಿಂದ ಕಾರ್ಮಿಕರನ್ನ ಕರೆಸ್ತಾರೆ ಕಾಂಟ್ರಾಕ್ಟರ್ ಬೇಸ್ ಮೇಲೆ. ಅವ್ರು ಯಾವ ರೀತಿ ನಿಮ್ಗೆ ನಿಗಾ ಇಟ್ಟಿದ್ದಾರೆ ಕಾಂಟ್ರಾಕ್ಟರ್ ಕರೆಸಿ ಏನಾರು ಮಾತಾಡೋದು ಏನಾರು
ಮೇಲೆ ಏನಾದ್ರು ನಿಗಾ ಇಟ್ಕೊಂಡಿರಾ ಅಬ್ಸರ್ವೇಷನ್
ಇಲ್ಲ ನೋಡಿ ಈಗ ಆರೋಪಿ ಯಾರು ಆರೋಪಿಯ ಹಿನ್ನೆಲೆ ಏನು ಅನ್ನುವಂಥದ್ದು ನಾವು ಫಸ್ಟ್ ಪತ್ತೆ ಮಾಡಬೇಕಾಗಿದೆ.
ಮಾಡ್ತಾರೆ?